ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಗಂಟೆ ಎಷ್ಟು ಗಂಟೆ ಆಯ್ತು? ಕರೆಕ್ಟ್ 12:25. ಒಳ್ಳೆ ರೀತಿಯಲ್ಲಿ ತಂಪಾಗಿರುವ ಗಾಳಿ ಉಂಟು. ಮನೆಯಲ್ಲಿ ಯಾರಿಲ್ಲ, ನಾನು ಮಾತ್ರ ಇರುದು. ಊಟ ಎಲ್ಲ ಮಾಡಿ ಕ್ಲಿಯರ್ ಆಯ್ತು. ಊಟಕ್ಕೆ ಪದಾರ್ಥ ಅಂತ ಹೇಳ್ಬೇಕಾದ್ರೆ ನಿನ್ನೆ ಒಂದು ಮಾವಿನ ಸಾರು ಇತ್ತು, ಮಾವಿನಕಾಯಿಯ ಸಾರು ಇತ್ತು ಸ್ವಲ್ಪ. ಅದನ್ನೆಲ್ಲ ಊಟ ಎಲ್ಲ ಮಿಕ್ಸ್ ಮಾಡಿ ಊಟ ಎಲ್ಲ ಮಾಡಿ ಆಯಿತು. ಆಗ ನನಗೆ ನೆನಪಾಯಿತು, ಇವತ್ತು ನಾವು ಸಂಪಾಜೆ ಬಗ್ಗೆ ಮಾತಾಡೋಣ. ಸಂಪಾಜೆ ಎಲ್ಲಿರುವುದು ಹೇಳ್ತೇನೆ ಫ್ರೆಂಡ್ಸ್, ಬನ್ನಿ. ಸಂಪಾಜೆಯಲ್ಲಿರುವುದು ಭಾರತದ ಕರ್ನಾಟಕ ರಾಜ್ಯದ ಕೊಡಗು ಜಿಲ್ಲೆಯಲ್ಲಿ ಮಡಿಕೇರಿ ತಾಲೂಕಲ್ಲಿರುವ ಒಂದು ಪ್ಲೇಸ್ ಆಗಿದೆ ಸಂಪಾಜೆ. ಒಳ್ಳೆ ವೈಬ್ರ ಪ್ಲೇಸ್ ಆಗಿದೆ. ಮಂಗಳೂರಿನಿಂದ 110 ಕಿಲೋಮೀಟರ್ ದೂರದಲ್ಲಿರುವುದು, ಪುತ್ತೂರಿನಿಂದ 59 ಕಿಲೋಮೀಟರ್ ದೂರದಲ್ಲಿರುವುದು ಈ ಸಂಪಾಜೆ. ಸಂಪಾಜೆ ಟೋಟಲ್ ಏರಿಯಾ ಎಷ್ಟುಂಟು? 21.8 ಕಿಲೋಮೀಟರ್ ಸ್ಕ್ವೇರ್ ಇರುವುದು. ಸಮುದ್ರ ಮಟ್ಟದಿಂದ ಎಷ್ಟು ಎತ್ತರದಲ್ಲಿ ಉಂಟು? 156 ಮೀಟರ್ ಎತ್ತರದಲ್ಲಿ ಇರುವುದು. ಕೂಲ್ ಆಗಿರೋ ಒಂದು ಗ್ರಾಮ ಅಂತ ಹೇಳ್ಬೋದು ಸಂಪಾಜೆ. ಜನಸಂಖ್ಯೆ ಎಷ್ಟು? 2011ರ ಪ್ರಕಾರ ಇಲ್ಲಿ 3000 ಜನಸಂಖ್ಯೆ. ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ, ಗೊತ್ತಿರೋ ಇನ್ಫಾರ್ಮೇಶನ್ ಎಲ್ಲ ಶೇರ್ ಮಾಡಿದ್ದೀನಿ. ನಿಮಗೆ ಗೊತ್ತಿದ್ರೆ ಪಕ್ಕ ಕಮೆಂಟ್ ರೀತಿಯಲ್ಲಿ ಎಲ್ಲರಿಗೆ ತಿಳಿಯಬಹುದು. ಸಂಪಾಜೆಯ ವೆಹಿಕಲ್ ರಿಜಿಸ್ಟ್ರೇಷನ್ ಎಷ್ಟು? KA 12. ಹತ್ತಿರದ ಸಿಟಿ ಯಾವುದು? ಮಡಿಕೇರಿ ಹತ್ತಿರದ ಸಿಟಿ ಆಗಿದೆ ಸಂಪಾಜೆಗೆ. ಇಲ್ಲಿ ಸ್ಕೂಲ್ ಉಂಟು, GMP ಪ್ರಾಥಮಿಕ ಸ್ಕೂಲ್ ಉಂಟು, ಮತ್ತೆ ಪದವಿ ಪೂರ್ವ ಕಾಲೇಜು ಸಹ ಈ ಪ್ಲೇಸ್ ಅಲ್ಲಿ ಉಂಟು ಸಂಪಾಜೆಯಲ್ಲಿ. ಅದು ಕಲಾ ವಿಭಾಗದಲ್ಲಿ ಮಾತ್ರ ಇರುವುದಂತ ಕಾಣ್ತದೆ, ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ. ಸಂಪಾಜೆಯ ಜನರು ಯಾವ ರೀತಿಯ ಕೃಷಿ ಮಾಡ್ತಾರೆ ಅಂತ ಹೇಳ್ಬೇಕಾದ್ರೆ ಅಡಿಕೆ, ತೆಂಗು, ಗೋಡಂಬಿ ಕೃಷಿ, ಕೆಲವು ರೀತಿಯ ಕೃಷಿ ಮಾಡ್ತಾರೆ. ಮೈನಾಗಿ ಜೇನು ಕೃಷಿ ಸಹ ಮಾಡ್ತಾರೆ ಈ ಪ್ಲೇಸ್ ಅಲ್ಲಿ ಸಂಪಾಜೆಯಲ್ಲಿ.
ಅಷ್ಟು ವೈಬ್ ಇರೋ ಪ್ಲೇಸ್, ಕೆಲವು ರೀತಿಯ ಪಕ್ಷಿಗಳೆಲ್ಲ ಇರುವ ಒಂದು ಪ್ಲೇಸ್ ಆಗಿದೆ ಸಂಪಾಜೆ. ಅಷ್ಟು ನೇಚರ್ ವೈಬ್ ಇರುವ ಒಂದು ಪ್ಲೇಸ್ ಆಗಿದೆ.
ಕುಶಲೋಪರಿ ಪ್ರೀತಿಯ ಅಂಬಾರಿ.
ಇವತ್ತಿನ ಲಾಗ್ ಅನ್ನಲ್ಲ, ಒಂದು ಇನ್ಫಾರ್ಮೇಶನ್ video ಅಂತ ಹೇಳ್ತಾರೆ. ನನಗೆ ಟ್ರಾವೆಲಿಂಗ್ ಮಾಡೋದು ತುಂಬಾನೇ ಇಷ್ಟ, ಅದಕ್ಕೆ ನಾವು ಈ ರೀತಿಯ ಪ್ಲೇಸಿನ ಬಗ್ಗೆ ಎಲ್ಲ ಇನ್ಫಾರ್ಮೇಶನ್ ಶೇರ್ ಮಾಡಿದ್ದು. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಗಿಡತನ ಬೆಲ್ಲನ್ನು ಟೈಮ್ ಟೈಮ್ ಮಾಡಿ. ಟೈಮ್ ಟೈಮ್ ಮಾಡಿದ್ರೆ ಇಷ್ಟವರೆಗೆ ಯಾವ ಸಬ್ಸ್ಕ್ರೈಬ್ ಅಂಡ್ ಚಚ್ ಪೈ ಚಚ್. Bye bye.